ಹಾಯ್, ಹಲೋ, ನಮಸ್ಕಾರ. Welcome to Siri Cherry channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ತಿಳಿದುಕೊಂಡಿದ್ದೇನೆ. ನಾನು ಇವತ್ತು ಒಂದು ಮಂತ್ರದ ಬಗ್ಗೆ ಹೇಳುತ್ತಿದ್ದೇನೆ. ತುಂಬ ಪವರ್ಫುಲ್ಲಾದ ಮಂತ್ರ ಇದು. ನಾನು ಇದನ್ನು ಟ್ರೈ ಮಾಡಿದ್ದೇನೆ, ನಂತರ ನಿಮಗೆ ಹೇಳಬೇಕೆಂದು ಇವತ್ತು ನಾನು ಯೂಟ್ಯೂಬಲ್ಲಿ ಈ ವಿಡಿಯೋ ಮುಖಾಂತರ ನಿಮಗೆ ಹೇಳುತ್ತಿದ್ದೇನೆ. ಈ ಮಂತ್ರವನ್ನು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮಲ್ಲೂ ಹೇಳಬಹುದು. ನಿಮಗೆ ಯಾವುದಾದರೂ ಕೆಲಸ ಆಗಬೇಕು ಅಂದುಕೊಂಡಿದ್ದೀರಾ ಅಂದ್ಕೊಳ್ಳಿ, ಅದು ನಿಮಗೆ ಅದು ಆಗುತ್ತಿಲ್ಲ. ಆ ಟೈಮಲ್ಲಿ ನೀವು ಆ ಕೆಲಸಕ್ಕೆ ಹೋಗಬೇಕಾದಾಗ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ದೇವರ ಪೂಜೆ ಮಾಡಿ, ದೇವರ ಮುಂದೆ ಕುಳಿತು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖ ಕುಳಿತುಕೊಳ್ಳಿ. ನಂತರ ಈ ಮಂತ್ರವನ್ನು 9 ಸಲ, 11 ಸಲ, 21 ಸಲ ಅಥವಾ 48 ಸಲ ಅಥವಾ 108 ಸಲ ಹೇಳಿದರೆ ತುಂಬ ಒಳ್ಳೆಯದಾಗುತ್ತದೆ. ನೀವು 108 ಸಲ ಹೇಳಿದರೆ ನಿಜವಾಗಲೂ ನೀವು ಅಂದುಕೊಂಡ ಕೆಲಸ ಖಂಡಿತವಾಗಿಯೂ ಆಗುತ್ತದೆ. ನೀವು ಟ್ರೈ ಮಾಡಿ ನೋಡಿ. ಇದನ್ನು ನಂಬಿ ನೀವು ಮಂತ್ರವನ್ನು ಹೇಳಿದರೆ ಸಾಕು. ಆ ಮಂತ್ರ ಯಾವುದೆಂದರೆ, ಈಗ ಮಂತ್ರವನ್ನು ನಾನು ಹೇಳಿಕೊಡುತ್ತಿದ್ದೇನೆ. ಈ ಮಂತ್ರವನ್ನು ನೀವು ಬೆಳಗ್ಗೆ ಅಥವಾ ಸಂಜೆ ಹೇಳಿ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರವನ್ನು ನೀವು ಕೂಡ ಹೇಳಬಹುದು ಅಥವಾ ನಿಮ್ಮ ಮಕ್ಕಳ ಕೈಯಲ್ಲಿ, ಅಥವಾ ನೀವು ಯಾರೇ ಯಾವುದೇ ಕೆಲಸಕ್ಕೆ ಹೋಗಬೇಕಾದರೆ, ಈಗ ಬ್ಯಾಂಕ್ ಕೆಲಸ, ಮನೆ ಕೆಲಸ, ಪ್ರತಿಯೊಂದು ಯಾವುದೇ ಕೆಲಸ ಆಗದೇ ಇದ್ದಾಗ ಈ ಮಂತ್ರವನ್ನು ಹೇಳಿಕೊಂಡು ಹೊರಡಿ. ಆ ಕೆಲಸ ಖಂಡಿತವಾಗಿಯೂ ಆಗುತ್ತದೆ. ಇದು ನನಗೆ ಅನುಭವ ಆಗಿರುವುದರಿಂದ ನಾನು ನಿಮಗೆ ಹೇಳಿಕೊಡುತ್ತಿದ್ದೇನೆ. ದಯವಿಟ್ಟು ಇದನ್ನು ಒಂದು ಸಲ ಮಾಡಿ ನೋಡಿ, ನಿಮಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇಷ್ಟವಾದರೆ ಮಾತ್ರ ಕಮೆಂಟ್ ಮಾಡಿ.